ಹಾಯ್ ಹಲೋ ನಮಸ್ಕಾರ, welcome to my YouTube channel Kumuda Lokesh. ನಾನಿವತ್ತು ನಿಮಗೆ ಸಬ್ಬಕ್ಕಿ ಮತ್ತು ಹೆಸರುಬೇಳೆ ಪಾಯಸ ಮಾಡೋದು ಹೇಗೆ ಅಂತ ಅಂದ್ಬಿಟ್ಟು ತೋರಿಸ್ಕೊಡ್ತೀನಿ. ನಾನೊಂದು ಪ್ಯಾನ್ನ ತೊಗೊಂಡು ಅದನ್ನು ಕಾಯಕ್ಕೆ ಇಡ್ತೀನಿ. ಮತ್ತು ಅದಕ್ಕೆ ಹೆಸರುಬೇಳೆ ಹಾಕಿ ಸ್ವಲ್ಪ ಕೆಂಪಗಾಗೋ ಥರ ಅದನ್ನು ಹುರ್ಕೋಬೇಕು, ಸ್ವಲ್ಪ ಘಮ್ಮನ್ನೋ ಥರ ಹುರ್ಕೋಬೇಕು ಹೆಸರುಬೇಳೆನ. ಮತ್ತು ನಾನು ಇನ್ನೊಂದು ಕಡೆ ಬೆಲ್ಲನ ನೆನೆಸಿದ್ದೀನಿ. ನೆನೆಸಿರೋ ಬೆಲ್ಲನ ಕಾಯಕ್ಕಿಡ್ತೀನಿ. ಅದು ಕರಗಬೇಕು, ಬೆಲ್ಲ ಕರಗೋ ಥರ ಕಾಯಕ್ಕಿಡ್ತೀನಿ. ಈ ಕಡೆ ಹೆಸರುಬೇಳೆ ಫ್ರೈ ಆಗಬೇಕು ಕೆಂಪಗೆ. ಮತ್ತು ಈ ಟೈಮಲ್ಲಿ, ಈ ಒಂದು ಸೆಕೆ ಟೈಮಲ್ಲಿ, ಬಿಸಿಲಿರೋ ಬಿಸಿಲು ಜಾಸ್ತಿ ಇರೋ ಟೈಮಲ್ಲಿ ನಾವು ಹೆಸರುಬೇಳೆನ ಕೋಸಂಬರಿ ಮಾಡ್ಕೊಂಡು ತಿನ್ನೋದ್ರ ಮುಖಾಂತರ ಬಾಡಿನ ತಂಪು ಮಾಡ್ಕೋಬೋದು. ನಾನು ಇವಾಗ ಇಲ್ಲಿ ನೋಡಿ ಈ ಕಡೆ ಬೆಲ್ಲನ ಕಾಯಕ್ಕೆ ಇಟ್ಟಿದ್ದೀನಿ. ಅದು ಕರಗಬೇಕು ಚೆನ್ನಾಗಿ. ಎರಡೂವರೆ ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ, ಅದು ಕರಗಬೇಕು. ಅರ್ಧ ಕಪ್ ಹೆಸರು ಬೇಳೆಗೆ ಎರಡೂವರೆ ಅಚ್ಚು ಬೆಲ್ಲ, ಒಂದು ಕಪ್ಪು ಸಬ್ಬಕ್ಕಿ ತೊಗೊಂಡಿರೋದು ನಾನು. ಅದು ಸಬ್ಬಕ್ಕಿ ಸ್ವಲ್ಪ ಜಾಸ್ತಿನೇ ಇದೆ. ಅದು ನಮ್ಮ ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಬಾಡಿಗೆ ತುಂಬ ತಂಪು ಕೊಡುತ್ತೆ. ಇದನ್ನು ರಾತ್ರಿ ನೆನೆಸಿ ಬೆಳಗ್ಗೆ ಗಂಜಿ ಮಾಡಿ ಕುಡಿಯೋದ್ರಿಂದ ಕೂಡ ನಮ್ಮ ಬಾಡಿ ಹೀಟು ಕಡಿಮೆ ಆಗುತ್ತೆ. ನಾನಿವಾಗ ಇಲ್ಲಿ ಕುಕ್ಕರ್ಗೆ ನೆನೆಸಿರೋವಂಥ ಸಬ್ಬಕ್ಕಿ ಮತ್ತು ಹುರಿದಿರೋವಂಥ ಹೆಸರು ಬೇಳೆ ಎರಡನ್ನೂ ತೊಳೆದುಬಿಟ್ಟು ಚೆನ್ನಾಗಿರೋ ನೀರು ಹಾಕಿ ಕಾಯಕ್ಕಿಟ್ಟಿದ್ದೀನಿ. ಕುಡಿಯೋ ನೀರನ್ನ ಹಾಕ್ಬಿಟ್ಟು ಕುಕ್ಕರಲ್ಲಿ ಕೂಗಿಸ್ಕೊಳ್ತೀನಿ ನಾನು. ಎರಡು ವಿಷಲ್ಲು ಮೂರು ವಿಷಲ್ ಕೂಗಿಸ್ಕೊಳ್ತೀನಿ. ಅದು ಇನ್ನೂ ಎರಡು ವಿಷಲ್ ಜಾಸ್ತಿನೇ ತೊಗೊಂಡ್ರೂ ತೊಂದರೆ ಇಲ್ಲ, ಯಾಕಂದರೆ ಸಬ್ಬಕ್ಕಿ ಮತ್ತು ಹೆಸರುಬೇಳೆ ಚೆನ್ನಾಗಿ ಕೂಗೋವರೆಗೂ ಮೂರು ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಬೇಕು. ಇವಾಗ ನಂದು ನಾಲ್ಕು ವಿಷಲ್ ಆಗಿದೆ, ಕುಕ್ಕರ್ ಕೂಗಿದೆ. ಇವಾಗ ಅದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಬಿಡಬೇಕು. ಅದು ಆರಿದ ನಂತರ ನಾವು ಅದನ್ನು ತೆಗೆದುಬಿಟ್ಟು ನೋಡಿ ಇವಾಗ ತೆಗೆದಿದ್ದೀನಿ. ಇದನ್ನು ಇವಾಗ ಪಾಯಸ ಮಾಡೋ ಪಾತ್ರೆಗೆ ಶಿಫ್ಟ್ ಮಾಡ್ತಾಯಿದ್ದೀನಿ. ನೋಡಿ ಸಬ್ಬಕ್ಕಿ ಫುಲ್ಲು ಟ್ರಾನ್ಸ್ಪರೆಂಟಾಗಿ ಬೆಂದೋಗಿದೆ. ಹೆಸರು ಬೇಳೆ ಮಾತ್ರ ಕಾಣಿಸ್ತಾ ಇದೆ ನಮಗೆ. ಆ ಹೆಸರು ಬೇಳೆ ಮಾತ್ರ. ಅದನ್ನು ಮತ್ತೆ ನಾವು ಕಾಯಕ್ಕಿಡಬೇಕು. ಜಾರ್ಗೆ ನಾವು ತೆಂಗಿನಕಾಯಿ ತುರಿ ಒಂದೆರಡು ಸ್ಪೂನು, ಒಂದು ಸ್ಪೂನು ಹುರಿದಿರೋ ಅಕ್ಕಿ ಮತ್ತು ಒಂದೆರಡು ಏಲಕ್ಕಿ ಅದಷ್ಟು ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಬೇಕು. ಇದನ್ನು ಕಾಯಕ್ಕಿಟ್ಬಿಟ್ಟು ತಿರುಗಿಸ್ಬೇಕು, ಇಲ್ಲಾಂದರೆ ಅದು ತಳ ಹತ್ಬಿಡುತ್ತೆ. ಸಬ್ಬಕ್ಕಿ ಚೆನ್ನಾಗಿ ಬೆಂದಿರುತ್ತಲ್ವ, ತಳ ಹತ್ಬಿಡುತ್ತೆ. ಸೌಟಲ್ಲಿ ನಾವು ತಿರುಗಿಸ್ತಾ ಇರಬೇಕು. ನೋಡಿ ಕಾಯಿ ಮತ್ತು ಅಕ್ಕಿನ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನು ನಾವು ರು ಬೇಯ್ತಾ ಇರುವಂಥ ಹೆಸರು ಬೇಳೆ ಗ್ರೇವಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದು ತುಂಬ ಒಳ್ಳೆಯದು, ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು. ಮಕ್ಳಿಗೆ ತುಂಬ ಇಷ್ಟ ಆಗುತ್ತೆ ಈ ಪಾಯಸ. ಈಗ ಹೆಸರು ಬೇಳೆ ಎಲ್ಲ ಹಸಿ ಹಸಿ ಇರೋದ್ರಿಂದ ಅವ್ರು ತಿಂತಾರೋ ಇಲ್ವೋ, ಈ ಥರ ಮಾಡಿಕೊಟ್ರೆ ಖುಷಿ ಪಟ್ಕೊಂಡು ತಿಂತಾರೆ ಈ ಪಾಯಸನ ಈ ಟೈಮಲ್ಲಿ. ಅದರಲ್ಲೂ ಇವಾಗ ಮನೇಲೇ ಇರೋದ್ರಿಂದ ಬೆಳಗ್ಗೆ ಮಾಡಿಟ್ರೆ ಅದು ಸಂಜೆವರೆಗೂ ಖಾಲಿ ಮಾಡಿರ್ತಾರೆ. ಆ ಥರ ಇಷ್ಟಪಟ್ಟು ತಿನ್ನೋ ಅಂಥ ಪಾಯಸ ಇದು. ಚೆನ್ನಾಗಿರುತ್ತೆ, ಮಾಡಿಕೊಡಿ ಮಕ್ಕಳಿಗೆ. ಮತ್ತೀಗ ನಾನು ಬೆಲ್ಲದ ಪಾಕನೂ ಕೂಡ ಹಾಕಿದೆ. ಬೆಲ್ಲದ ಪಾಕನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದೆಲ್ಲ ಕಂಪ್ಲೀಟಾಗಿ ಒಂಚೂರು ಆಚೆ ಈಚೆ ಆಗ್ದಂಗೆ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು ಪಾಯಸನ. ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಮತ್ತು ನಮಗೆ ಕುದಿಬೇಕು. ಒಂದೆರಡು ಕುದಿ ಚೆನ್ನಾಗಿ ಕುದಿಯೋಕೆ ಬಿಡ್ಬೇಕು ನಾವು. ಅದು ಕುದೀತಾ ಇರಲಿ.
ಮತ್ತು ನೋಡಿ, ಅದರಲ್ಲಿ ಉಳ್ದಿದ್ದ ನೀರನ್ನು ಸಮೇತ ನಾನು ಹಾಕಿದ್ದೀನಿ ಪಾಯಸಕ್ಕೇ, ಜಾರ್ ತೊಳೆದಿದ್ದ ನೀರು. ಅದು ಚೆನ್ನಾಗಿ ಕಾಯಬೇಕು. ನಿಮಗೆ ಎಷ್ಟು ಗಟ್ಟಿ ಬೇಕು ಗಟ್ಟಿ ಬೇಕು ಅಂದರೆ ನೀರು ಕಡಿಮೆ ಹಾಕ್ಕೊಳ್ಳಿ. ಈಗ ಸಾಕು, ಗಟ್ಟಿ ಇಷ್ಟು ಗಟ್ಟಿ ಪಾಯಸಕ್ಕೆ ಈ ಹದ ಇದ್ದರೆ ಸಾಕು. ಕುಡಿಯೋ ಥರನೂ ಇರಬೇಕು, ತಿನ್ನೋ ಥರನೂ ಇರಬೇಕು, ಆ ಥರ ಹದ ಇದೆ ಇದು. ತುಂಬ ಚೆನ್ನಾಗಿ ಬಂತು, ಘಮ್ ಅಂತ ಇದೆ ಪರಿಮಳ, ಹೆಸರು ಬೇಳೆದು ಪರಿಮಳ ತುಂಬ ಚೆನ್ನಾಗಿ ಘಮ್ ಅಂತ ಇದೆ. ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡಿಬಿಟ್ಟು ಒಂದು ಒಂದು ಕುದಿ ಬರೋವರೆಗೂ ಬಿಡಬೇಕು. ಕುದಿ ಬಂದಾದಮೇಲೆ ಇದನ್ನು ಆಫ್ ಮಾಡಿಕೊಳ್ಳ್ರಿ. ಹೇಗನ್ನಿಸ್ತು ವಿಡಿಯೋ ಕಮೆಂಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you, thank you so much. ಇದು ಪಾಯಸ ನೋಡಿ, ಇದು ಪಾಯಸ ರೆಡಿಯಾಗಿದೆ. ಇದು ಇದನ್ನು ನಾನು ಬೌಲಲ್ಲಿ ಹಾಕಿ ನನ್ನ ಮಗಂಗೆ ಕೊಡಬೇಕು ಇವಾಗ. Thank you, thank you so much.